ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ.
ಬಂಧುಗಳೇ, ಇವತ್ತು ನಾವೆಲ್ಲ ಹಾಸನ ಜಿಲ್ಲೆಗೆ ತಾಯಿ ಹಾಸನಾಂಬೆಯ ಆಶೀರ್ವಾದವನ್ನ ಪಡ್ಕೊಳ್ಳಿಕ್ಕೋಸ್ಕರ, ನಿಮ್ಮ ಆಶೀರ್ವಾದನ ಪಡ್ಲಿಕ್ಕೋಸ್ಕರ, ದೇವಿರಮ್ಮನ ಬಲವನ್ನ ಬೇಡಲಿಕ್ಕೆ, ಚೆನ್ನಕೇಶವನ ಶಕ್ತಿ ಇದೆ ಅಂತ ಹೇಳಿ ಆ ಶಕ್ತಿ ದೇವಿಯ ಪ್ರಾರ್ಥನೆ ಮಾಡಲಿಕ್ಕೆ ನಿಮ್ಮ ಮುಂದೆ ನಾವೆಲ್ಲ ನಿಂತಿದ್ದೇವೆ. ನಮ್ಮ ಅಭ್ಯರ್ಥಿ ವೇದಿಕೆಯ ಮೇಲೆ ಬರಲಿಕ್ಕೆ ಸಾಧ್ಯ ಆಗುವುದಿಲ್ಲ, ಕ್ಷಮಿಸಬೇಕು. ಯಾಕೆಂದ್ರೆ ಇದು ಕೆ ಪಿ ಸಿ ಸಿಯಿಂದ ನಡೀತಾ ಇರೋಂಥ ಚುನಾವಣಾ ಪ್ರಚಾರ ಸಭೆ. ಅವ್ರ ಅಕೌಂಟ್ಗೆ ಎಲೆಕ್ಷನ್ ಕಮಿಷನ್ ಬರೆದು ಬಿಡ್ತಾರೆ. ಅದಕ್ಕೆ ಅವ್ರ ಹೆಸರು ನಾವು ಹೇಳಕ್ಕಾಗುದಿಲ್ಲ, ಅವ್ರನ್ನ ಸ್ಟೇಜ್ ಮೇಲೂ ನಾವು ಕರೀದಿಲ್ಲ. ಅದಕ್ಕೆ ನೀವು ಯಾರು ಅನ್ಯತಾ ಭಾವನೆ ಬೇಡ. ಒಟ್ಟೊಳಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ನಮ್ಮ ಪ್ರಚಾರ ಮಾಡಲಿಕ್ಕೆ ನಾವೆಲ್ಲ ಇಲ್ಲಿಗೆ ಬಂದಿದ್ದೇವೆ. ಈ ಚುನಾವಣಾ ಏ ಆಯ್ತಪ್ಪ, ಸ್ವಲ್ಪ ಆಮೇಲೆ ಕೂತ್ಕೊಂಡು ಹೇಳ್ತೀನಿ. ಫಸ್ಟ್ ಕ್ಲಾಸ್ ಚೇರ್ಗಳಿದೆ, ಚೇರ್ ಬಿಟ್ಟು ಖಾಲಿ ಇರೋ ಚೇರ್ನ ಬಿಡಕ್ ಹೋಗ್ಬೇಡಿ. ಹೇಳಲಿಕ್ಕೆ ನಿಮ್ಮ ಮುಂದೆ ನಾನು ನಿಂತಿದ್ದೇನೆ. ನಮ್ಮ ನೀರಾವರಿ ಯೋಜನೆ ಇವತ್ತು ಬಿಜೆಪಿ ಅಲ್ಲ ರೀ, ಏನು ಬೇಡ, ಬರಗಾಲ ಬರಗಾಲ ಬರಗಾಲದಲ್ಲಿ ಏನಾದ್ರು ಒಂದು ಸಣ್ಣ ಆ ಬಡವರಿಗೋಸ್ಕರ ನರೇಗಾ ಕೆಲಸಕ್ಕೆ ನೂರಿಂದ ನೂರೈವತ್ತು ದಿನ ಒಂದ್ ರೂಪಾಯಿ ದುಡ್ಡು. ದೇವೇಗೌಡರು ಏನಾದ್ರು ಒಂದಿನ ಬರಗಾಲದ ವಿಚಾರ ಮಾತಾಡಿದ್ರೇನ್ರಿ? ಆ ಎಂ ಪಿ ಏನಾದ್ರು ಮಾತಾಡಿದ್ರೇನ್ರಿ? ಎಂ ಪಿ ಏನಾದ್ರು ಮಾತಾಡಿದ್ರೇನ್ರಿ? ಇನ್ ಯಾಕೆ ಓಟ್ ಕೇಳ್ತಾ ಇದೀಯಪ್ಪ? ಯಾಕೆ ಓಟ್ ಕೇಳ್ತಾ ಇದೀಯ? ನಿನ್ನ ಸಾಧನೆ ಏನ್ ಹೇಳ್ರಿ ಸ್ವಲ್ಪ ಈ ಜಿಲ್ಲೆ ಜನತೆಗೆ. ನಾನು ವೈಯಕ್ತಿಕವಾಗಿ ನಾನು ಮಾತಾಡೋಕೆ ನಂಗೆ ಇಷ್ಟ ಇಲ್ಲ. ಪಾಪ ಗೌಡ್ರು ನನ್ನ ಮೇಲೆ ಏನೇನೋ ಆರೋಪ ಮಾಡ್ತಾ ಇದ್ದಾರೆ, ಇರ್ಲಿ, ನಾನ್ ಕೇಳ್ತೀನಿ. ಈಗ ಸುಮ್ಮನೆ ಇಲ್ಲಿ ಇಲ್ಲಿ ವೇಸ್ಟ್ ಮಾಡೋದು ಬೇಡ. ಅಲ್ಲಿ ಬೆಂಗಳೂರಿನಲ್ಲಿ ಉತ್ತರ ಕೊಡ್ತೀನಿ ಅದಕ್ಕೆಲ್ಲ, ಇಲ್ಲಿ ಉತ್ತರ ಕೊಡೋದು ಬೇಡ. ಅದಕ್ಕೆ ನಾನ್ ನಿಮ್ಗೆ ಹೇಳಿದ ಇಷ್ಟೇ, ಈಗ ಬಿಜೆಪಿ ಅವರು ಮಾತು ಹೇಳಿದ್ರು, ನಿಮ್ಮ ಆದಾಯ ಡಬಲ್ ಮಾಡ್ತೀನಿ ಅಂತ ಹೇಳಿದ್ರು. ಅದಂತೂ ಆಗ್ಲಿಲ್ವಲ್ಲ, ಆಯ್ತಾ ಡಬಲ್ಲು? ಈಗ ದಳದ ಸಿಂಬಲ್ ಆದ್ರೂ ಒಂದೇ, ಎರಡು ಒಂದೇ. ನೀವು ಕೇಳ್ಬೇಕು. ನೀವು ಈಗ ಮೂರ್ ಜನ ನೋಡಿ, ಎಂತ ಚಾನ್ಸು ಫ್ಯಾಮಿಲಿಗೆ. ಆ ಯಾರು ಒಬ್ಬ ಕಾರ್ಯಕರ್ತ ಸಿಕ್ಲಿಲ್ವನ್ರಿ? ಯಾರು ಸಿಕ್ಲಿಲ್ವ ಕಾರ್ಯಕರ್ತ? ಮೂರ್ ಜನನು ಗೌಡ್ರು ಮೊಮ್ಮಗ, ಗೌಡ್ರು ಮಗ, ಗೌಡ್ರು ಅಳಿಯ. ಏನಪ್ಪಾ ಇದೇನು ರಾಜಕಾರಣ? ಇದು ಕುಟುಂಬದ ರಾಜಕಾರಣ ಅಲ್ವೇನ್ರಿ? ಎಷ್ಟು ದಿನ ಇದಕ್ಕೆ, ಎಷ್ಟು ದಿನ ಇದಕ್ಕೆ ಮಾಡ್ತೀರಿ? ಅದಕ್ಕೆ ನಾನು ಹೇಳ್ತಾ ಇರೋದಿಷ್ಟೇ, ಇವತ್ತು ಕಾಂಗ್ರೆಸ್ ಶಕ್ತಿ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ. ಇದನ್ನ ತಾವು ಗಮನದಲ್ಲಿ ಇಟ್ಕೊಳ್ಳಿ. ಇವತ್ತು ನಾವು ಜಾತಿ ಮೇಲೆ ಓಟ್ ಕೇಳ್ತಾ ಇಲ್ಲ, ನಾವು ನೀತಿ ಮೇಲೆ ಓಟ್ ಕೇಳ್ತಾ ಇದ್ದೀವಿ. ಮುಂದಕ್ಕೆ ನೀವು ತಿಳ್ಕೊಳ್ಳಿ.